ಸವದತ್ತಿಯ ವಿವಿಧೆಡೆ ಮೃಣಾಲ ಪರ ಪ್ರಚಾರ ಮಾಡಿದ ಕಿರುತೆರೆ ನಟಿಯರು. ಬೆಳಗಾವಿ ಸವದತ್ತಿ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ ಹೆಬ್ಬಾಳ್ಕರ್ ಪರ ಕಿರುತೆರೆ ನಟಿಯರು ಮತಯಾಚನೆ ಮಾಡಿದರು. ಸತ್ತಿಗೇರಿ, ಗುಡುನಮಗೇರಿ, ಸೊಪ್ಪಡ್ಲ ಮೊದಲಾದ ಗ್ರಾಮಗಳಲ್ಲಿ ಪ್ರಚಾರ ನಡೆಸಲಾಯಿತು. ನಟಿಯರಾದ ಮೇಘಾ ಶೆಟ್ಟಿ, ಮೌನಾ ಗುಡ್ಡೆಮನೆ, ಭವ್ಯಗೌಡ ಮತ್ತಿತರರು ಭಾಗವಹಿಸಿ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಮತ ನೀಡುವಂತೆ ವಿನಂತಿಸಿದರು. ಅಭ್ಯರ್ಥಿ ಮೃಣಾಲ ಹೆಬ್ಬಾಳ್ಕರ್, ಶಾಸಕ ವಿಶ್ವಾಸ್ ವೈದ್ಯ, ಗ್ರಾಮದ ಮುಖಂಡರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಗ್ರಾಮಸ್ಥರಿಂದ ಭಾರೀ ಬೆಂಬಲ ವ್ಯಕ್ತವಾಯಿತು. ವರದಿ ಜಗನ್ನಾಥ ಶಿರಗಾವಿ, GS5 TV Kannada news, ಸವದತ್ತಿ.
ಬೆಳಗಾವಿ ಎಲ್ಲಾ ಮಂದಿಗೂ ಒಂದು ಕೇಳ್ಕೊಳ್ಳೋದೇನು ಅಂದ್ರೆ, ಇಂಥ ಯೂತ್ ನ ಅವರ ಮಗನಾಗಿರೋ ಮೃಣಾಲ್ ಹೆಬ್ಬಾಳ್ಕರ್, ಅಂದ್ರೆ ಯಂಗ್ ನಮ್ಮ ಯೂತ್ ಕ್ಯಾಂಡಿಡೇಟ್ ಬರ್ತಾ ಇದ್ದಾರೆ. ಅವರಲ್ಲಿ ಅಷ್ಟೇ ಒಂದು ಹಠ ಇರುತ್ತೆ. ಬಿಸಿ ರಕ್ತ ಆಗಿರೋದ್ರಿಂದ ನಾವು ಮಾಡ್ಬೇಕು ಅಂತ ಒಂದು ಕೆಲ್ಸನ ಅನ್ಕೊಂಡ್ರೆ ಅದು ಮಾಡೇ ಮಾಡೋವರೆಗೂ ಅವ್ರು ಬಿಡಲ್ಲ. ಹಾಗಾಗಿ ನಮ್ಮೆಲ್ಲರಿಗೂ ಒಂದು ಆಸೆ ಅಲ್ವಾ, ಯೂತ್ ಬರ್ಬೇಕು ಅಂತ. ನಮ್ಗೂ ಆಪರ್ಚುನಿಟೀಸ್ ಜಾಸ್ತಿ ಆಗುತ್ತೆ, ಹಾಗೆ ಅವ್ರಿಗೂ ಜಾಸ್ತಿ ಇಂಟ್ರೆಸ್ಟ್ ಗಳಿರುತ್ತೆ, ತುಂಬಾ ಥಿಂಕಿಂಗ್ ಕೆಪಾಸಿಟಿ ಬೇರೆ ಇರುತ್ತೆ. ಹಾಗಾಗಿ ನಮ್ಮ ಬೆಳಗಾವಿ ಎಲ್ಲಾ ಮಂದಿಗೂ ಒಂದು ಕೇಳ್ಕೊಳ್ಳೋದೇನು ಅಂದ್ರೆ, ಇಂಥ ಯೂತ್ ನ ನಾವು ತರ್ಬೇಕು ಅಂತ. ಹಾಗಾಗಿ ದಯವಿಟ್ಟು ಎಲ್ಲರೂ ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೆ ವೋಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
ಬಸವಣ್ಣನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾದಂತ ಸವದತ್ತಿ ಯಲ್ಲಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಕಾಂಗ್ರೆಸ್ ಪಕ್ಷದ ನಾಯಕರು, ನಮ್ಮ ಅಣ್ಣನಾದಂತ ಸನ್ಮಾನ್ಯ ಶ್ರೀ ವಿಶ್ವಾಸನ ವೈದ್ಯ ಅವರೇ, ಉಪಸ್ಥಿತರಾದಂತ ಕಾಂಗ್ರೆಸ್ ಪಕ್ಷದ ನಾಯಕರಾದಂತ ಈರಪ್ಪನ ಚಂದ್ರಗಿ ಅವರೇ, ಮಾರುತಿಯನ್ನ ಕುಡ್ಲಿವಾಡ ಅವರೇ, ಬಾಳಪ್ಪ ಚಂದ್ರಗಿ ಅವರೇ, ಶಿವಾನಂದ್ ಚಂದ್ರಗಿ ಅವರೇ, ನಿಂಗಪ್ಪ ಹರಿಮನಿ ಅವರೇ, ರುದ್ರಪ್ಪ ಮಾರುತಿ ಅವರೇ, ನಾಗಪ್ಪ ಕುರ್ಬರ್ ಅವರೇ, ಬಸು ಯಾವ್ದು? ಬಾಗೋಡಿ ಅವರೇ ಹಾಗೂ ಉಪಸ್ಥಿತರಾದಂತ ನಮ್ಮ ಕನ್ನಡ ಚಲನಚಿತ್ರ ನಟಿಯಾದಂತ ಮೇಘಾ ಶೆಟ್ಟಿ ಅವರೇ, ಭವ್ಯ ಅವರೇ ಹಾಗೂ ಚಾರು ಮೇಡಮ್ ಅವರು. ನಿಜವಾಗ್ಲೂ ಇವತ್ತ ನಮ್ಮ ಈ ಗ್ರಾಮಕ್ಕ ಬಂದ ನಂತರ ನಾ ವಿಶ್ವಾಸನ ಬರೀ ಚರ್ಚೆ ಮಾಡಕತ್ತಿದ್ವಿ. ಏನ್ರ ವಿಶ್ವಾಸನ, 12 ಗಂಟೆ ಆಗೈತಿ, ತಾಯಂದ್ರದು ಬರ್ತಾರೋ ಇಲ್ಲೋ, ನಮ್ಮೆಲ್ಲ ಹಿರಿಯರು ಬರ್ತಾರೋ ಇಲ್ಲೋ, ತಮ್ಮಂದಿರು ಬರ್ತಾರೋ ಇಲ್ಲೋ ಅಂದ್ಮ್ಯಾಗ, ನೀವು ಬರೇ ಊರಿಗೆ ಬಂದ್ ನಡ್ರಿ, ಇಡೀ ಊರ್ ನಿಮ್ಗೆ ಓಟ್ ಹಾಕಕ್ ಕಾಯತೈತೆ ಅಂತ ಹೇಳಿ ನನಗೆ ಹೇಳಿದ್ರ. ಇವತ್ತು ನೋಡಿದ್ಮೇಲೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನೋಡಿದ್ಮೇಲೆ ನನಗೂ ಕೂಡ ಅವತ್ತೊಂದ ನನ್ನ ಧೈರ್ಯ ಜಾಸ್ತಿ ಆಗಿದೆ. ಯಾಕಪ್ಪ ಇದೆಲ್ಲ ಕಾರಣ ಅಂದ್ರ, ನಾವು ಕಾಂಗ್ರೆಸ್ ಪಕ್ಷದವ್ರು ಯಾವತ್ತೂ ನಿಮ್ಗೆ ಸುಳ್ಳು ಹೇಳಂಗಿಲ್ಲ. ನಾವು ನಿಮ್ ಹತ್ರ ನಿಮ್ ನಿಮ್ ಮನಿಗ್ ಬಂದ್ ಒಂದೊಂದ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದು, ಪ್ರತಿಯೊಬ್ರು ಬಂದ್ ನಿಮ್ ಮನಿಗ್ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದು ನೆನಪೈತಿಲ್ರಿ ನಿಮ್ಗೆ? ಅವತ್ತೆಲ್ಲರೂ ನಮ್ಮ ಬಹಳ ವ್ಯಂಗ್ಯ ಮಾಡಿದ್ರು, ಏನೋ ಒಂದ್ ಕಾರ್ಡ್ ಕೊಡಕತ್ತಾರು, ಆ ತೆಗೆದ್ ಸೈಡ್ ಇಟ್ಬಿಡ್ರಿ, ಎಲ್ರು ಹೋಗಿರಿ ಅಂತ ಹೇಳಕತ್ತಿದ್ರು. ಅದ್ ನಮಗ್ ಒಳಗ್ ಭರವಸೆ ಇತ್ತು. ನಮಗ್ ಏನ್ ಭರವಸೆ ಇತ್ತಂದ್ರ, ನಮ್ಮ ನಾಯಕರಂತ ಸಿದ್ದರಾಮಯ್ಯ ಸಾಹೇಬ್ರು ಯಾವತ್ತೂ ಕೂಡ ಸುಳ್ಳು ಭರವಸೆಯನ್ನು ಕೊಡುದಿಲ್ಲ. ಏನೋ ಒಂದ್ ಮಾತು ಹೇಳಿದ್ರೆ ನೂರಕ್ ನೂರು ಮಾಡೇ ತೋರಿಸುವಂತ ನಾಯಕರಂದ್ರ ನಮ್ ಸಿದ್ದರಾಮಯ್ಯ ಸಾಹೇಬ್. ಅದ್ರ ಜೊತೆ ನಮ್ DK Shivakumar ಸಾಹೇಬ್ರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಸಾಹೇಬ್ರಾಗಿರ್ಬೋದು, ಹಾಗೂ ನಮ್ ತಾಯಿ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ನಮ್ಮ ಇಡೀ ಕಾಂಗ್ರೆಸ್ ಪಕ್ಷದ ನಾಯಕರು ಕೊಟ್ಟಂತ ಗ್ಯಾರಂಟಿಗಳನ್ನ ಇವತ್ ನಿಮ್ ನಿಮ್ ಮನಿ ಬಾಗಿಲಿಗೆ ನಿಮ್ಮ ಹೊತ್ತಲ್ ತನಕ ಮುಟ್ಸಿದ್ದು ನಮಗ್ ಬಹಳ ಹೆಮ್ಮೆ. 95% ಈ ಊರಿನ ಹೆಣ್ಮಕ್ಳಿಗೆ ಇವತ್ತ ಗೃಹಲಕ್ಷ್ಮಿ ಮುಖಾಂತರ ಪ್ರತಿಯೊಬ್ಬರ ಖಾತೆಗೆ 2-2 ಸಾವಿರ ರೂಪಾಯಿ ಬರ. ಅವು 2-2 ಸಾವಿರ ಬರಾಕತ್ತಾವಂದ್ರು ಕೂಡ ಬಹಳ ಮಂದಿ ಕೂಡ ನಮ್ಮ ಮೇಲೆ ವ್ಯಂಗ್ಯ ಆಡಿದ್ರು. ಆದ್ರೆ ನಮ್ಗೇನ್ ಅನಿಸ್ತೈತಿ, ಇವತ್ತು ಎಲ್ಲಾದ್ರೂ ಕೂಡ ನಮ್ ಸರ್ಕಾರ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಬಡವ್ರಿಗೆ ಒಂದ್ ಒಳ್ಳೆ ಕೆಲಸ ಮಾಡಕ. ಯಾಕಂದ್ರೆ ಇವತ್ತು ನೀವು ಹೆಣ್ಮಕ್ಳಾಗ್ಲಿ, ವಯಸ್ಸಾದವ್ರಾಗ್ಲಿ, ಯುವಕರಾಗ್ಲಿ, ನೀವು ಬರೇ ಮಾರ್ಕೆಟ್ನಾಗ ಒಂದ್ 500 ರೂಪಾಯಿ ತಗೊಂಡು ಹೋಗ್ರಿ, ಏನ್ ಬರ್ತೈತಿ ನಮ್ಗೆ 500 ರೂಪಾಯಿದಾಗ? ಇವತ್ತು ನೀವು ಔಷಧ ಗುಳಿಗೆ ತೊಗೊಳಕ್ ಹೋದ್ರ ಬಿಲ್ ಎಷ್ಟ್ ಬರ್ತೈತಿ? ಇವತ್ ಗ್ಯಾಸ್ ಸಿಲಿಂಡರ್ ಬಿಲ್ ಎಷ್ಟಾಗೈತಿ? ಪೆಟ್ರೋಲ್ ಬೆಲೆ ಎಷ್ಟಾಗೈತಿ? ಮೊನ್ನೆ ಒಬ್ಬ ಬಿಜೆಪಿ ಕಾರ್ಯಕರ್ತ ನನಗೆ ಹೇಳಾಕತ್ತಿದ್ದ, ಅಲ್ರಿ ಅಣ್ಣ, ಒಂದ್ 100 ರೂಪಾಯಿ ಆಗೈತಿ ಬಂದಿದ್ ಪೆಟ್ರೋಲ್ ಬಿಲ್, 200 ರೂಪಾಯಿ ಆದ್ರೂ ನಾ ಮೋದಿಗೆ ಓಟ್ ಹಾಕ್ತೇನೆ. ನೀ ಹುಚ್ಚ, ನೀ ಹುಚ್ಚದಿ, ನೀ 200 ಬಿಲ್ ಪೆಟ್ರೋಲ್ ತಗೋ, ಅದ 200 ರೂಪಾಯಿ ನನ್ನ ರೈತಿಗೆ ಒಂದ್ ಲೀಟರ್ ಹಾಲಿಗೆ 200 ರೂಪಾಯಿ ಕೊಟ್ರೆ ಅವನಿಗೆ ಖುಷಿಲೇ ಮನೆ ಹೋಗ್ತಾನ ಅಂತ ಹೇಳ್ತಾರೆ. ಹಂಗಾಗಿ ಇವ್ರೆಲ್ಲ ಕಣ್ಣು ಮುಚ್ಚ. ನಮ್ ರೈತರು ಏನ್ ಸಂಕಷ್ಟದಾಗ ಅದಾರು, ನಮ್ಮ ಮಹಿಳೆಯರು ಏನ್ ಸಂಕಷ್ಟದಾಗ ಅದಾರು, ಯುವಕರು ಪ್ರತಿ ವರ್ಷ 2 ಕೋಟಿ ನೌಕರಿಗಳನ್ನ ಕೊಡ್ತೀನಿ ಅಂತಂದ್ರು. ಬಹಳಷ್ಟು ಯುವಕರು ಇಲ್ಲದಾರ. ಬಹಳಷ್ಟು ಯುವಕರಿಗೆ ಇವತ್ತು ವಾಟ್ಸ್ಆಪ್ ಮುಖಾಂತರ ಅವ್ರ ತಲೆ ಕೆಡಿಸೋದ್ ಕೆಲಸ ಯಾರು ಮಾಡ್ತಾರಂದ್ರೆ ಈ ಬಿಜೆಪಿ ಅವ್ರು ಮಾಡ್ತಾರೆ. ನಾನ್ ನಿಮ್ಮಲ್ಲಿ ಇಷ್ಟ ಕೇಳಲಿಕ್ಕೆ ಬಯಸ್ತೀನಿ, ಈ ಬಿಜೆಪಿ ಅವರು, ಈ ಬಿಜೆಪಿ MP ಆದಂತವ್ರು ಎಷ್ಟು ಸತ ನಿಮ್ಮ ಊರಿಗೆ 20 ವರ್ಷನಾಗ ಬಂದ್ರು? ಒಮ್ಮೆ ಆದ್ರೂ ಬಂದ್ರೇನ್ರಿ? ಬಂದಿಲ್ಲ. ಈಗೇನ್ ಅನ್ನಕತ್ತಾರು? ನಮ್ಮನ್ ನೋಡ್ಬೇಡ್ರಿ, ಮೋದಿ ಸಾಹೇಬ್ರ ನೋಡ್ರಿ, ನಮಗ್ ಓಟ್ ಕೊಡ್ರಿ ಅನ್ನಕತ್ತಾರ. ಅಲ್ರಿ, ಮೋದಿ ಸಾಹೇಬ್ರ ನೋಡಿ ನಿಮ್ಗೆ 20 ವರ್ಷ ಓಟ್ ಕೊಟ್ಟು ನೀವು 20 ವರ್ಷ ಏನ್ ಕೆಲಸ ಮಾಡ್ಲಿಲ್ಲ, ನೀವು 20 ವರ್ಷ ನಮ್ಮ ಊರಿಗೆ ಬರ್ಲಿಲ್ಲ, ನೀವು ಮತ್ತ ಮತ್ತ ಮೋದಿ ಸಾಹೇಬ್ರ ನೋಡ್ರಿ ಅಂದ್ರ ನಿಮ್ನ ಎದಕ್ ತರುನ್ ನಾವ? ನೀವು 5 ವರ್ಷಕ್ಕೊಮ್ಮೆ ಬರೋರ್ ಎಲೆಕ್ಷನ್ದಾಗ ನೀವು ಓಟ್ ತಗೊಳ್ಳೋರು, ಮತ್ ಮುಂದೆ 5 ವರ್ಷ ನಮ್ಮನ್ ಮರತ್ರ. ಮತ್ ಇವತ್ತಿನ ಪರಿಸ್ಥಿತಿ ಹಿಂಗಾಗೈತಿ ಬಿಜೆಪಿ ಅವ್ರದ. ಇವತ್ತಿನ ಪರಿಸ್ಥಿತಿ ಅಂದ್ರೆ ಕ್ಯಾಂಡಿಡೇಟ್ ಕೂಡ ನಮ್ಮ ಊರಿನವರಲ್ಲ, ಕ್ಯಾಂಡಿಡೇಟ್ ಕೂಡ ನಮ್ಮ ಜಿಲ್ಲೆದವರಲ್ಲ. ನಮ್ಮ ಎಲ್ಲಾ ಜಿಲ್ಲೆಯ ಮಹಾಜನತೆಗೆ ನಾ ಇಷ್ಟ ಕೇಳಲಿಕ್ಕೆ ಬಯಸ್ತೀನಿ, ಮೊನ್ನೆ ಹೋದ ಚುನಾವಣೆಯಲ್ಲಿ ಮಂಡ್ಯದಾಗ ಹೆಂಗ ಸ್ವಾಭಿಮಾನಿ ಚುನಾವಣೆ ಅಂತ ಹೇಳಿ ಸುಮಲತಾ ಆರಿಸ್ಕೊಟ್ರು, ಈ ಸತಿ ನಾವು ಬೆಳಗಾವದವರೆಲ್ಲ ಒಂದಾಗಬೇಕಾಗಿತ್ತು.
ನಾವು ಬೆಳಗಾವದವರೆಲ್ಲ ಒಂದಾಗಿ ಇದು ನಮ್ಮ ಸ್ವಾಭಿಮಾನ ಚುನಾವಣೆ. ಯಾಕ ವಿಶ್ವಾಸನವ್ರು ಹೇಳಿದ್ರು, ಯಾಕಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ ನಾಡ, ಸಂಗೊಳ್ಳಿ ರಾಯನ ನಾಡ, ಅಮ್ಟೂರ್ ಬಾಳಪ್ಪನ ನಾಡ, ನಮಗ ನಮ್ ಜಿಲ್ಲೆದಾಗ ಹೊರಗಿಂದ ಬಂದವ್ರು ನಮ್ಗೆ ಅವಶ್ಯಕತೆ ಐತನ? ನೀವು ಯೋಚನೆ ಮಾಡಿ. ಈ ಜಿಲ್ಲೆನಾಗ ಬಹಳಷ್ಟು ಜನ ಸಮರ್ಥರಾದಂತ ನಾಯಕರ ಪ್ರತಿಯೊಂದು ಪಕ್ಷದಾಗ ಅದಾರ. ಆದ್ರೆ ಯಾರಿಗೂ ಕೂಡ ಇವತ್ತು ಅವಕಾಶ ಸಿಕ್ಕಿಲ್ಲ. ಇವತ್ತು ಲೋಕಸಭಾ ಚುನಾವಣೆಯ ಕಣದಲ್ಲಿ ಏಕೈಕ ಬೆಳಗಾವಿ ಯುವಕ ಯಾರಾದ್ರೂ ಇದ್ರೆ ಅದನ್ನ ಮೃಣಾಲ್ ಹೆಬ್ಬಾಳ್ಕರ್ ಅಂತ ನಾನು ನಿಮಗೆ ಹೇಳಲಿಕ್ಕೆ. ಇವತ್ತು ನಮ್ಮ ತಾಯಿ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಹಳಷ್ಟು ಇವತ್ತ ಪ್ರಯತ್ನ ಮಾಡಕತ್ತಾರ. ಗೃಹಲಕ್ಷ್ಮಿ ಮೂಲಕ ತಮ್ಮೆಲ್ಲರಿಗೂ ಕೂಡ ಒಂದು ಅನುಕೂಲ ಮಾಡುವಂತ ಪ್ರಯತ್ನ ಮಾಡಕತ್ತಾರ. ನಾವ್ ವಿಶ್ವಾಸನ್ನ ಅವ್ರ ಬಗ್ಗೆ ಎಷ್ಟ್ ಹೇಳ್ರು ಅಷ್ಟ್ ಕಮ್ಮಿ. ನನಗಂತೂ ಅನಿಸ್ತೈತಿ, ಅವ್ರ ಮೊದಲನೇ ಬಾರಿ MLA ಆಗಿರೋ ನನಗೆ ಅನ್ಸಂಗಿಲ್ಲ. ಕನಿಷ್ಠ ಪಕ್ಷ 4ರಿಂದ 5 ಸತ MLA ಆದವ್ರಂಗ ಅವರು ಇವತ್ತು ತಮ್ಮ ಕೆಲಸ ಮಾಡಕತ್ತಾರ. ನನಗೆ ಒಬ್ರು ಶಾಸಕರನ್ನ ತೋರಿಸ್ಕೊಡ್ರಿ, ಸವದತ್ತಿ ಕ್ಷೇತ್ರದಾಗ ಇತಿಹಾಸದಲ್ಲೇನ ಒಬ್ರು ಶಾಸಕರನ್ನ ತೋರಿಸ್ಕೊಡ್ರಿ, ಬರೀ 8 ತಿಂಗಳನ್ಯಾಗ ಕನಿಷ್ಠ ಪಕ್ಷ 300 ಕೋಟಿಗಿಂತ ಅಧಿಕ ಅನುದಾನವನ್ನು ತಂದಂತ ಯಾರಾದ್ರೂ ಶಾಸಕರಿದ್ರ ಅದ್ ನಮ್ಮ ವಿಶ್ವಾಸನ ಅಂತ ಹೇಳಿ ಬಯಸ್ತೀನಿ. ಸತ್ತಿಗೇರಿ ಎತ್ ನೀರಾವರಿ ಆಗಿರ್ಬೋದು, ಈ ಭಾಗದ ಪ್ರತಿಯೊಂದು ರಸ್ತೆಗಳ ಅಭಿವೃದ್ಧಿ ಆಗಿರ್ಬೋದು, ಪ್ರತಿಯೊಂದು ಯೋಜನೆಗಳನ್ನ ತಮ್ಮ ತಮ್ಮ ಮನೆಯಲ್ಲಿ ಮುಟ್ಸೋ ಮುಖಾಂತರ ಇವತ್ತು ವಿಶ್ವಾಸನ್ನವರು ಕೂಡ ಬಹಳಷ್ಟು ಅಭಿವೃದ್ಧಿ ಕೆಲಸ ಮಾಡುವಂತ ಗುರಿ ಇಟ್ಟಾರ. ನಾವ್ ವಿಶ್ವಾಸನ್ನವ್ರ ಜೊತೆ ಚರ್ಚೆ ಮಾಡ್ಬೇಕಾದ್ರೆ ಅವ್ರು ನನಗೆ ಒಂದ ಮಾತು ಹೇಳ್ತಾರೆ, ಇಡೀ ಕರ್ನಾಟಕ ರಾಜ್ಯದಾಗ ಅಭಿವೃದ್ಧಿದಾಗ ನಂಬರ್ 1 ಯಾವ್ದಾದ್ರು ತಗೊಂಡ್ ಹೋಗ್ಬೇಕಂದ್ರೆ ನಾ ಸವದತ್ತಿ ತಗೋಬೇಕಂತ ಕನಸು ಕಟ್ಟಾರ ಅಂತ ನನಗೆ ಹೇಳ್ತಾರೆ. ನಿಮ್ಮೆಲ್ಲರಲ್ಲಿ ನಾ ವಿನಂತಿ ಮಾಡ್ತೀನಿ, ಇವತ್ತು ರಾಜ್ಯದಾಗ ನಮ್ ಸರ್ಕಾರ ಸವದತ್ತಿ ಕ್ಷೇತ್ರದಾಗ ಆಡಳಿತ ಪಕ್ಷದ ಶಾಸಕರದಾರ. ಇವತ್ತು ಅವ್ರ ಕೈ ಬಲಪಡಿಸ್ಬೇಕಂದ್ರ ಇವತ್ತು ನಾವು ಬೆಳಗಾವಿ ಲೋಕಸಭೆಯನ್ನು ಕೂಡ ನಾವು ಗೆಲ್ಲಬೇಕಾದಂತ ಪರಿಸ್ಥಿತಿ ಐತಿ. 20 ವರ್ಷದಾಗ ಏನೂ ಕೆಲಸ ಆಗಿಲ್ಲ, ಬರೀ ಭರವಸೆ ಆಗ್ಯಾವ. ನಮ್ ಯುವಕರ ನೌಕರಿ ಸಿಕ್ಕಿಲ್ಲ. ಆದ್ರೆ ನಮ್ ಯುವಕರನ್ನ ಬರೀ ವಾಟ್ಸ್ಆಪ್ ಮುಖಾಂತರ ತಲೆ ಕೆಡಿಸುವಂತ ಕೆಲಸ ಆಗತೈತಿ. ನಾ ಎಲ್ಲಾ ಯುವಕರನ್ನು ವಿನಂತಿ ಮಾಡ್ತೀನಿ, ಈ ಬಾರಿ ಅಭಿವೃದ್ಧಿಗೆ ಬೆಳಗಾವಿ ಯುವಕನ್ಗೆ, ಬೆಳಗಾವಿ ಮನೆ ಮಗನ್ಗೆ ನಿಮ್ಮೆಲ್ಲರೂ ಓಟ್ ಇಲ್ಲ ಅಂತ ಹೇಳಿ ತಮ್ಮೆಲ್ಲರಿಗೂ ನಾವು ವಿನಂತಿ ಮಾಡ್ತೇನೆ. ಮತ್ತ ಇನ್ನೊಂದು ನಿಮ್ಮೆಲ್ಲರಿಗೂ ನಾ ಹೇಳಲಿಕ್ಕೆ ಬಯಸ್ತೀನಿ, ನಾವು ಯಾವ ತರ ರಾಜ್ಯ ಸರ್ಕಾರದ ಚುನಾವಣೆಯಲ್ಲಿ ನಿಮ್ ನಿಮ್ ಮನೆಗೆ ಬಂದು ಗ್ಯಾರಂಟಿ ಕಾರ್ಡ್ ಅನ್ನು ಕೊಟ್ಟು ಈ ಸತಿ ಮತ್ತೆ ನಿಮಗ್ ಬಂದ ನಾವು ಗ್ಯಾರಂಟಿ ಕಾರ್ಡ್ ಕೊಡೋರದೀವಿ. ಆ ಗ್ಯಾರಂಟಿ.